Hi, welcome to my YouTube channel. ಇವತ್ತು ನಾನು ಹೇಗೆ ಬ್ರೆಡ್ ಕೇಕ್ ಮಾಡೋದು ಅಂತ ಹೇಳ್ತೀನಿ. ಅದು ತುಂಬ ಈಸಿಯಾಗಿ ಹಾಗೆ ತುಂಬ ಸಾಫ್ಟಾಗಿರುತ್ತೆ. ಅದನ್ನು ಮಾಡಲಿಕ್ಕೆ ನಾವೀಗ ಒಂದು ಪ್ಯಾನನ್ನು ಒಲೆ ಮೇಲೆ ಇಟ್ಕೊಂಡು ಅದು ಕಾದಾದ್ರ ಮೇಲೆ ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಳ್ಬೇಕು. ಸಕ್ಕರೆ ಹಾಕ್ಕೊಂಡಿದ ನಂತರ ಅದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ನೀಟಾಗಿ ಈ ಥರ ಹುರ್ಕೊಳ್ಬೇಕಾಗತ್ತೆ. ಅಷ್ಟೊತ್ತಿಗೆ ಅದು ನೀರು ಸಕ್ಕರೆ ಕರಗಿ ಒಂದು ಕೆಂಪು ಬಣ್ಣಕ್ಕೆ ಬರುತ್ತೆ. ಅಲ್ಲಿ ತನಕ ನಾವು ಅದನ್ನು ತಿರ್ಸ್ಕೊತಾನೆ ಇರಬೇಕಾಗತ್ತೆ. ನಿಮಗೆಲ್ಲಾದರೂ ಹೀಗೆ ಮಾಡ್ಕೊಳ್ಬೇಕಾದ್ರೆ ಗಟ್ಟಿ ಆಯಿತು ಅನಿಸಿದ್ರೆ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಈ ಥರ ಕ್ಯಾರಮಲೈಸ್ ಆಗೋವರೆಗೂ ನಾವು ತಿರ್ಸ್ಕೊಳ್ತಾನೆ ಇರಬೇಕು. ಅದು ಬ್ರೌನ್ ಬಣ್ಣಕ್ಕೆ ಬರುತ್ತೆ, ಆವಾಗ ನಿಮಗೆ ಗೊತ್ತಾಗತ್ತೆ. ನಾನಿಲ್ಲಿ ಒಂದು ಪಾತ್ರೆಗೆ ಮೊದಲೇ ಬೆಣ್ಣೆನ ಹಚ್ಕೊಂಡಿದ್ದೆ, ಅದಕ್ಕೆ ಕ್ಯಾರಮೆಲ್ ಸಿರಪನ್ನು ಅದಕ್ಕೆ ಸೇರಿಸ್ಕೊಳ್ತೀನಿ. ನಾನಿಲ್ಲಿ ಈ ಕೇಕ್ ಮಾಡೋದಕ್ಕೆ 2 ಮೊಟ್ಟೆನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಅದಕ್ಕೆ ಒಂದು 7 ಬ್ರೆಡ್ಡನ್ನು ನೀಟಾಗಿ ಸೈಡನ್ನೆಲ್ಲ ತೆಕ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೀನಿ. ಹೀಗೆ ಪ್ರತಿಯೊಂದು ಬ್ರೆಡ್ಡನ್ನು ನೀಟಾಗಿ ಸೈಡ್ ಕಟ್ ಮಾಡಿಕೊಂಡು ಆಮೇಲೆ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡ್ಕೊಳ್ಬೇಕು. ಈ ಕೇಕನ್ನ ಮಾಡ್ಕೊಳ್ಳೋದು ತುಂಬ ಈಸಿ, ತುಂಬ ಐಟಮ್ ಬೇಡ, ಒಂದು 4-5 ಐಟಮ್ ಇದ್ದರೆ ಸಾಕು. ಮೇಯ್ನಾಗಿ ಬೇಕಾಗೋದು ಹಾಲು, ಸಕ್ಕರೆ, ಬ್ರೆಡ್ ಮತ್ತು ಮೊಟ್ಟೆ. ಇದು ಮಾಡಲಿಕ್ಕೆ ಓವೆನು ಏನು ಬೇಡ, ಹಾಗೆ ಮಾಡ್ಕೊಳ್ಬೋದು. ನಾವು ಕಟ್ ಮಾಡ್ಕೊಂಡಿರೋದು ಎಲ್ಲ ಬ್ರೆಡ್ ಪೀಸ್ಗಳನ್ನು ನಾವು ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಹಾಗೆ 2 ಮೊಟ್ಟೆ ಕೂಡ ಅದಕ್ಕೆ ಸೇರಿಸ್ಕೊಂಡು ಅದಕ್ಕೆ ನಾನಿಲ್ಲಿ ಒಂದು 300 ml ಆಗುವಷ್ಟು ಹಾಲನ್ನು ತೊಗೊಂಡಿದ್ದೀನಿ, ಹಸಿ ಹಾಲನ್ನೇ ತೊಗೊಂಡಿದ್ದೀನಿ ನಾನು. ಹಾಗೆ ಅದಕ್ಕೆ ಒಂದು 100 ಗ್ರಾಮ್ ಆಗುವಷ್ಟು ಸಕ್ಕರೆನೇ ಯೂಸ್ ಮಾಡ್ಕೊಳ್ತೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಬೋದು. ನಮಗೆ ಲೈಟಾಗಿ ಸ್ವೀಟ್ ಬೇಕಾಗಿರೋದ್ರಿಂದ ನಾನು ಒಂದು 100 ಗ್ರಾಮ್ ಆಗುವಷ್ಟು ತೊಗೊಂಡಿದ್ದೀನಿ. ಅದು ಸ್ಮೆಲ್ಲಿಗೋಸ್ಕರ ಮೊಟ್ಟೆ ಹಾಕಿರೋದ್ರಿಂದ ಸ್ಮೆಲ್ ಬರುತ್ತೆ ಅಂತ ಹೇಳ್ಕೊಂಡು ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿ ಸೇರಿಸ್ಕೊಂಡು ಅದನ್ನು ನೀಟಾಗಿ ರುಬ್ಕೊಂಬರ್ಬೇಕು. ಈ ಥರ ರುಬ್ಕೊಂಬಂದರೆ ಸಾಕು. ಈಗ ನಿಮ್ಮ ಹತ್ರ ಸ್ಟೀಮರ್ ಇದ್ದರೆ ಸ್ಟೀಮರ್ನ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಪಾತ್ರೆನ ಯೂಸ್ ಮಾಡ್ಕೊಂಡಿದ್ದೀನಿ. ಆ ಪಾತ್ರೆಗೆ ನೀರು ಹಾಕ್ಕೊಂಡು ಅದಕ್ಕೆ ರಿಂಗ್ ಹಾಕಿಬಿಟ್ಟು ಆ ನೀರನ್ನು ಕಾಯಲಿಕ್ಕಂತ ಇಟ್ಕೊಂಡಿದ್ದೀನಿ. ಹಾಗೆ ಅಲ್ಲಿ ನಾವು ಈಗ ಮಾಡ್ಕೊಂಡಿರೋ ಬ್ಯಾಟರ್ ಇದೆಯಲ್ಲ, ಅದನ್ನು ಮೊದಲೇ ಪಾತ್ರೆ ರೆಡಿ ಮಾಡ್ಕೊಂಡಿದ್ವಲ್ಲ, ಬೆಣ್ಣೆ ಹಾಕಿಬಿಟ್ಟು ಆ ಪಾತ್ರಕ್ಕೆ ಹಾಕ್ಕೊಂಡು ನೀಟಾಗಿ ಅದನ್ನು ನಾವು ಒಲೆ ಮೇಲೆ ಇಟ್ಟು ಒಂದು ಮೀಡಿಯಮ್ ಫ್ಲೇಮಲ್ಲೇ ಒಂದು 25ರಿಂದ 30 ನಿಮಿಷ ಆಗುವಷ್ಟು ಬೇಯಿಸ್ಕೊಳ್ಬೇಕಾಗತ್ತೆ. ಅದು ಬೆಂದಾದ ಮೇಲೆ ಒಂದು ಚಾಕು ಹಾಕಿ ನೋಡಬೇಕು. ಚಾಕು ಹಾಕಿ ನೋಡಿದಾಗ ಚಾಕುವಲ್ಲಿ ಏನು ಅಂಟಿಲ್ಲ ಅಂತ ಅಂದರೆ ಅದು ಬೆಂದಿದೆ ಅಂತ ಅರ್ಥ. ಈ ಕೇಕು ಮಾಡಿ ಅದು ಸ್ವಲ್ಪ ತಣ್ಣಗಾದ ಮೇಲೆ ಫ್ರಿಜ್ಜಲ್ಲಿ ಹೆಚ್ಚು ಅಂದರೆ ಒಂದು 2ರಿಂದ 3 ಗಂಟೆಗಳ ಕಾಲ ಇಟ್ಕೋಬೇಕಾಗತ್ತೆ.
ಈ ಕೇಕು ತುಂಬ ಕೋಲ್ಡಾಗಿದ್ರೇ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನಿಲ್ಲಿ 2 ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇಟ್ಟು ತೆಗೆದುಬಿಟ್ಟು ಅದು ಆ ಕೇಕಿಂದು ಸೈಡಲ್ಲಿ ಚಾಕುವಿನಿಂದ ತಿರ್ಸ್ಬಿಟ್ಟು ಅದನ್ನು ಹಾಗೆ ಒಂದು ತಟ್ಟೆಗೆ ಹೀಗೆ ಶಿಫ್ಟ್ ಮಾಡಿದ್ದೆ. ಅದು ನೋಡಿ ತುಂಬ ಸಾಫ್ಟಾಗಿದೆ, ನೋಡಲಿಕ್ಕೆ ಕೂಡ ತುಂಬ ಚೆನ್ನಾಗಿದೆ, ಕಟ್ ಮಾಡೋಕ್ಕೆ ಕೂಡ ತುಂಬ ಸಾಫ್ಟಾಗಿ ಅನಿಸುತ್ತೆ. ನೋಡಿ ತುಂಬ ಚೆನ್ನಾಗಿದೆ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಮಾಡೋದಕ್ಕೂ ತುಂಬ ಈಸಿ. ನೋಡಿ ಈ ಥರ ಸಾಫ್ಟಾಗಿ ಬಂದಿದೆ. ಒಮ್ಮೆ ಟ್ರೈ ಮಾಡಿ ನೀವು, ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. Thank you.